ಮೊನ್ನೆ ಒಬ್ಬರು ಪ್ಯಾಂಟು ಅರ್ಧ ಚಡ್ಡಿ ಕಾಣಂಗೆ ಒಂದು ಬನೀನ್ ಹಾಕ್ಕೊಬಂದು ಕೋಟ್ಯಾಂತರ ರೂಪಾಯಿ ಇಸ್ಕೊಂಡು ಹೋಗ್ಬಿಟ್ರು. ನೋಡಿ ಹೆಂಗಿದೆ ಟ್ರೈಬ್ ಲಕ್ಷಣ, ಹೆಂಗಿದೆ ಇನ್ನೊಬ್ರದ್ದು ಹೆಂಗೆ ಗೀತೆ. ಈ ಬುಡದಲ್ಲಿ ಬದುಕೋರು ನಾವು, ಮರದ ಸಂದಿಲಿ ಬದುಕೋರು ನಾವು, ಅದೇ ನಮ್ಮ ಪಾಡು ಅನ್ನೋದು. ಅದು ನೋಡಿ ಕೇಳಿಸ್ಕೊಳ್ಳೋಕೆ ಎಷ್ಟು ಇಂಪು ಅನ್ಸುತ್ತೆ, ಅದರೊಳಗಡೆ ಅವ್ರ ನೋವಿರುತ್ತೆ ಯಾವಾಗ್ಲೂ. ಎಸ್ ಆಡಪ್ಪ.
ತಲೆಲು ಜುಂಟು ಕಟ್ಟಿ ಕಿವಿಲ್ ವಾಲೆಯಾಕಿ, ತಲೆಲು ಜುಂಟು ಕಟ್ಟಿ ಕಿವಿಲ್ ವಾಲೆಯಾಕಿ, ಹಣ್ಣುಗಲ್ಲ ಗಂಡುಗಲ್ಲ ಹಾತಾರ ತಿರುಗಿತಾರೆಲ್ಲ. ಓ ಗಂಡು ಮಕ,
ಓ ಹಣ್ಣು ಮಕ, ಓ ಗಂಡು ಮಕ, ಓ ಹಣ್ಣು ಮಕ.
ಈಗಿನ ಕಾಲ ಹಣ್ಣು ಮಕ ಟೈಟ್ ಜೀನ್ಸ್ ಹಾಕಿಕೋತಾರೆ, ಆಗಿನ ಕಾಲ ಹಣ್ಣು ಮಕ ಗಟ್ಟಿಗೆನೆ ಹುಟ್ಟುಕೋತಿದ್ದಾರೆ. ಈಗಿನ ಕಾಲ ಹಣ್ಣು ಮಕ ಟೈಟ್ ಜೀನ್ಸ್ ಹಾಕಿಕೋತಾರೆ, ಆಗಿನ ಕಾಲ ಹಣ್ಣು ಮಕ ಗಟ್ಟಿಗೆನೆ ಹುಟ್ಟುಕೋತಿದ್ದಾರೆ. ಈಗಿನ ಕಾಲ ಹಣ್ಣು ಮಕ ಕಣ್ಣೆ ಕದ್ದು ಕೂಡಲೇ ಓಡಾಡಿತಾರೆಲ್ಲ.
ಓ ಗಂಡು ಮಕ, ಓ ಹಣ್ಣು ಮಕ, ಓ ಗಂಡು ಮಕ, ಓ ಹಣ್ಣು ಮಕ.
ಈಗಿನ ಕಾಲ ಹಣ್ಣು ಮಕ ಹವ್ಯಪ ಮಾತು ಕಳ್ಳದಿಲೆ, ಆಗಿನ ಕಾಲ ಹಣ್ಣು ಮಕ ಹವ್ಯಪ ಮಾತು ಕಳಿತಿದ್ದಾರೆ. ಈಗಿನ ಕಾಲ ಗಂಡು ಮಕ ಹವ್ಯಪ ಮಾತು ಕಳ್ಳದಿಲೆ, ಆಗಿನ ಕಾಲ ಗಂಡು ಮಕ ಅಪ್ಪನ ಮಾತು ಕಳಿತಿದ್ದಾರೆ. ಈಗಿನ ಕಾಲ ಮಕ್ಕ ಕಣೆ ಕದ್ದು ಕೂಡಲೇ ಓಡಾಡಿತಾರೆಲ್ಲ. ಓ ಗಂಡು ಮಕ, ಓ ಹಣ್ಣು ಮಕ, ಓ ಗಂಡು ಮಕ, ಓ ಹಣ್ಣು ಮಕ. ತಲೆಲ್ಲು ಜುಂಟು ಕಟ್ಟಿ ಕಿವಿಲ್ ವಾಲೆಯಾಕಿ, ತಲೆಲ್ಲು ಜುಂಟು ಕಟ್ಟಿ ಕಿವಿಲ್ ವಾಲೆಯಾಕಿ, ಹಣ್ಣುಗಲ್ಲ ಗಂಡುಗಲ್ಲ ಹಾತಾರ ತಿರುಗಿತಾರೆಲ್ಲ. ಓ ಗಂಡು ಮಕ, ಓ ಹಣ್ಣು ಮಕ, ಓ ಗಂಡು ಮಕ, ಓ ಹಣ್ಣು ಮಕ. Thank you.
ನೋಡು, ನೀನು ಎಷ್ಟು ಚೆನ್ನಾಗಿ ಬಂದಿದ್ಯಾ. ಮೊನ್ನೆ ಒಬ್ಬರು ಪ್ಯಾಂಟು ಅರ್ಧ ಚಡ್ಡಿ ಕಾಣಂಗೆ ಒಂದು ಬನೀನ್ ಹಾಕ್ಕೊಬಂದು ಕೋಟ್ಯಾಂತರ ರೂಪಾಯಿ ಇಸ್ಕೊಂಡು ಹೋಗ್ಬಿಟ್ರು. ನೋಡಿ ಹೆಂಗಿದೆ ಟ್ರೈಬ್ ಲಕ್ಷಣ, ಹೆಂಗಿದೆ ಇನ್ನೊಬ್ರದ್ದು ಹೆಂಗಿದೆ. ಅದಕ್ಕೆಲ್ಲ ನಾವು ಕೋಟ್ಯಾಂತರ ರೂಪಾಯಿ ಕೊಟ್ಟು ಲೈವ್ ನೋಡ್ತಾ ಇರ್ತೀವಿ. ಬಂದ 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 ಅಂದರೆ ಪ್ಯಾಂಟಿನ ಕೆಳಗಡೆ ಚಡ್ಡಿ ಹಾಕ್ಕೊಂಡು ಆಡೋರಿಗೆಲ್ಲ ಇವತ್ತು ಇದು ನಮ್ಮ ಕರ್ನಾಟಕದ ನೋವಿನ ಕತೆ. ಇದನ್ನೇ ಅಲ್ಲೇ ಆಡಿದರೆ ಆ ದೊಡ್ಡ ಮಟ್ಟಕ್ಕೆ enjoy, national level, international level news ಆಗ್ಬಿಟ್ರೆ ಅದು. Oh, what a new language is this ಅಂತ. ಇಷ್ಟೇ. ಎಸ್.